ಮಹೇಶ್ ವರದಿ
ಜಾರಿಯಾಗಲೇಬೇಕು, ಆಗಲೇಬೇಕು.
ಕನ್ನಡಿಗರ ಉದ್ಯೋಗ
ಕನ್ನಡಿಗರಿಗೆ ಸಿಗಲಿ.
ಕರ್ನಾಟಕದ ಉದ್ಯೋಗ
ಕನ್ನಡಿಗರಿಗೆ ಸಿಗಲಿ.
ನಮ್ಮ ಕರ್ನಾಟಕ ಸೇನೆ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ನಮ್ಮ ಕರ್ನಾಟಕ ಸೇನೆ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಅಣ್ಣ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ ಅಣ್ಣ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಹೋರಾಟದ ಹುಲಿ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ.
ಹೋರಾಟದ ಹುಲಿ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ.
ನಮ್ಮ ಕರ್ನಾಟಕ ಸೇನೆ ಹೋರಾಟಕ್ಕೆ
ಜೈ.
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ
ಜೈ.
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ
ಜಾರಿಯಾಗಲೇಬೇಕು, ಆಗಲೇಬೇಕು.
ಕನ್ನಡಿಗರ ಉದ್ಯೋಗ ಕನ್ನಡಿಗರ ಉದ್ಯೋಗ.
ಕನ್ನಡಿಗರಿಗೆ ಸಿಗಲಿ. ಕನ್ನಡಿಗರಿಗೆ ಸಿಗಲಿ.
ಹತ್ತು ದಿವಸದಿಂದ ಇಡೀ ರಾಜ್ಯಾಂತ ಹೋರಾಟ ಎಲ್ಲ ಜಿಲ್ಲಾಧ್ಯಕ್ಷರು ಮಾಡ್ತಾ ಇದ್ದಾರೆ. ಡಿ ಸಿ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಕೊಡುವಂತ ಕೆಲಸಗಳು ಆಗ್ತಾ ಇದೆ ಹೋರಾಟ. ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಒಂದ್ ದಿವಸನ ಪ್ರತಿಭಟನೆ ಹೋರಾಟ ಬೆಳಗ್ಗೆಯಿಂದ ಮಾಡಿ ಒಂದು ಹೋರಾಟಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಆದಂತ ಸಾರಾ ಗೋವಿಂದರು ಪಾಲ್ಗೊಂಡಿದ್ರು. ರೈತ ಪರ ಹೋರಾಟಗಾರ ಅಂತ ವೀರ್ ಸಂಘ ಅವರು ಬಂದಿದ್ರು. ದಲಿತ ಪರ ಸಂಘಟನೆಗಳು ಅಧ್ಯಕ್ಷರಾದಂಥ ಪಿ ಮೂರ್ತಿ ಅವರು ಬಂದಿದ್ರು. ಮತ್ತೊಬ್ಬರು ಬಾಲರಾಜ್ ಅಂತ ಬಂದಿದ್ರು ಹೋರಾಟಗಾರರು. ಸಾಕಷ್ಟು ಜನ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಮುಂದಿನ ಹೋರಾಟ ಯಾವ ತರ ಮಾಡ್ಬೇಕಂತೆಲ್ಲ ಹೇಳಿ ನಮ್ಮ ಕಾರ್ಯಕರ್ತರಿಗೆ. ಈಗ ಮುಖ್ಯಮಂತ್ರಿ ಮನವಿ ಕೊಡಕ್ ಹೋಗಿದ್ವಿ. ಮುಖ್ಯಮಂತ್ರಿ ಅಪ್ತಕಾರ ಸಿಕ್ಕಿದ್ದಾರೆ. ಅವ್ರು ಮನವಿ ಕೊಟ್ಬಿಟ್ಟು ಬಂದಿದೀವಿ. ಅವರು ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡಿಬಿಟ್ಟು ತೀರ್ಮಾನ ಬರ್ತೀವಿ ಅಂತ ಹೇಳಿದ್ದಾರೆ. ಆ ಹೋರಾಟ ಜಾರಿಗೆ ಬರಬೇಕು, ಇಲ್ಲದಿದ್ದರೆ ಮುಂದಿನ ಹೋರಾಟಗಳು ಬೇರೆ ಬೇರೆ ತರ ರೂಪಿಸ್ತೀವಿ ಅಂತೇಳಿ ಹೇಳ್ತೀವಿ. ಈಗ ಮನವಿ ಕೊಟ್ಟು ಬಂದೀವಿ ಮುಖ್ಯಮಂತ್ರಿ ಆಪ್ತ ಕಾರ್ಯದರ್ಶಿಗೆ. ಈಗ ಲೆಟರ್ ಕೊಟ್ಬಿಟ್ಟು ಬಂದೀವಿ.
ನಿಮ್ಮ ಮನವಿ ಪ್ರಕಾರ ಜಾರಿಗೊಳಿಸಲು ವಿಶ್ವಾಸ ಇದೆಯಾ?
ಯಾಕಂದ್ರೆ ನಾವು ನೋಡ್ತಿರೋದು ಎಂಬತ್ತಾರರಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕು ಆಯ್ತು, ನಲವತ್ನಾಲ್ಕು ವರ್ಷ, ನಲವತ್ತು ವರ್ಷ ಹೋರಾಟ ಇನ್ನೇ ಜಾರಿಗೆ ಬಂದಿಲ್ಲ. ನೋಡೋಣ, ಸರ್ಕಾರ ಮೇಲೆ ನಂಬಿಕೆ ಇದೆ. ಈ ಕನ್ನಡ ಪ್ರೀತಿ ಸಿದ್ದರಾಮಯ್ಯ ಅವ್ರಿಗಿದೆ, ಮುಖ್ಯಮಂತ್ರಿಗೆ. ಈ ನಾಡಿನ ಮುಖ್ಯಮಂತ್ರಿ ಕನ್ನಡದ ಮಕ್ಕಳ ಭವಿಷ್ಯಕ್ಕೋಸ್ಕರ ಜಾರಿ ತರಬೇಕು ಡಾಕ್ಟರ್ ಸರೋಜಿನಿ ಮಹಿಷಿ. ತರಲಿಲ್ಲ ಅಂದ್ರೆ ಅವರು ಒಂದು ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಆಗುತ್ತೆ. ಯಾಕಂದ್ರೆ ಹೋರಾಟಗಾರರೆಲ್ಲ ದನಿ ಎತ್ತಾ ಇದಾರೆ. ಆ ಹೋರಾಟಕ್ಕೆ ಗೌರವ ಕೊಟ್ಟು ಅವರು ಜಾರಿ ಮಾಡ್ಬೇಕಾಗಿದೆ.
ಸಿದ್ದರಾಮಯ್ಯ ಖುದ್ದು ನೀವೇ ಭೇಟಿ ಆಗ್ತೀರಾ ಅಂತ?
ಮತ್ತೆ ಭೇಟಿ ಆಗ್ತೀವಿ, ನಾಡಿನ ಮುಖ್ಯಮಂತ್ರಿ ಭೇಟಿ ಆಗ್ತೀವಿ, ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಭೇಟಿ ಆಗ್ತೀವಿ, ಅದಾದ ನಂತರ ರಾಜ್ಯಪಾಲರಿಗೆ ಭೇಟಿ ಆಗ್ತೀವಿ. ಈಗ ಹೋರಾಟ ಹೋರಾಟ ಇವತ್ತು ಚಾಲನೆ ಕೊಟ್ಟಿದ್ವಿ ನಾವು ಬೆಂಗಳೂರಲ್ಲಿ. ಮತ್ತೆ ಯಾವ ತರ ಹೋರಾಟ ಮಾಡ್ಬೇಕಂತ ನಾವೆಲ್ಲ ಚರ್ಚೆ ಮಾಡಿ ಮುಂದೆ ರೂಪಿಸ್ತೀವಿ ಹೋರಾಟಕ್ಕೆ.
ನಿಮ್ಮ ತಾಲೂಕು ಅಧ್ಯಕ್ಷ ಮತ್ತು ಸಂಘಟನೆ ಪದಾಧಿಕಾರಿಗಳು ಏನು ಹೇಳ್ತಾರೆ ಸರ್?
ಜಿಲ್ಲಾಧ್ಯಕ್ಷರು ಆ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರು ಮನವಿ ಕೊಟ್ಟಿದ್ದಾರೆ ಡಿ ಸಿ ಮುಖಾಂತರ ಮುಖ್ಯಮಂತ್ರಿ ಕೊಡಕ್ಕೆ ಲೆಟ್ರು. ಈಗ ತಾಲೂಕು ಅಧ್ಯಕ್ಷಗಳೆಲ್ಲ ಎಲ್ಲಾ ತಾಲೂಕಲ್ಲಿ ನಾಳೆಯಿಂದ ಹೋರಾಟ ಆಗುತ್ತೆ. ಅದಾದ ನಂತರ ಎಲ್ಲಾ ಸಂಸದರುಗಳಿಗೆ ಭೇಟಿ ಆಗ್ತಾರೆ, ಮನವಿ ಕೊಡುವಂತ ಕೆಲಸ ಆಗುತ್ತೆ. ಸಚಿವರುಗಳಿಗೆ ಲೆಟರ್ ಕೊಡುವಂತ ಕೆಲಸ ನಾವು ಜಾರಿಗೆ ಬರಲಿ ಅಂತೇಳಿ ಹೋರಾಟಕ್ಕೆ ಮನವಿ ಕೊಟ್ಟು ಬರ್ತಾರೆ. ಮತ್ತೆ ಏರಿಯಾ ಶಾಸಕರುಗಳಿಗೆ, ಎಂ ಎಲ್ ಸಿಗಳಿಗೆ ಎಲ್ಲರಿಗೆ ಆ ಜಿಲ್ಲೆದಲ್ಲಿ ಮನವಿ ಕೂಡ ಕೇಳಿದೀವಿ ನಾವು. ಅದನ್ನ ಅದನ್ನ ಆದ ನಂತರ ಮುಂದಿನ ತಿಂಗಳಲ್ಲಿ ಉಗ್ರ ಹೋರಾಟ ಬೀದಿಗಳಂತ ಕೆಲಸ ಎಲ್ಲ ಹೋರಾಟಗಾರರು ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಮಾಡ್ತೀವಿ.
ನಾಯಕರ, ರಾಜ್ಯಾಧ್ಯಕ್ಷರೇ, ಇದೇ ರೀತಿನೇ ಮಹರ್ಷಿ ಸರೋಜಿನಿ ಮಹರ್ಷಿ ವರದಿ ಜಾರಿಗೆ ಮಾಡ್ಬೇಕು, ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಒಬ್ಬ ಕನ್ನಡ ದಿಮ್ಮಂಗೆ ಧೀಮಂತ ಹೋರಾಟಗಾರ ಕನ್ನಡ ನಾಗೇಶ್ ಅವರು ನಿಧನ ಹೊಂದಿದ್ರು ಇದೇ ಮೌರ್ಯ ವೃತ್ತದಲ್ಲಿ. ಎಲ್ಲ ಒಂದ್ ಕಡೆ ಸಂಘಟನೆಗಳು ಮುಂಬರೋ ನಿಟ್ಟಿನಲ್ಲಿ ಒಗ್ಗೂಡಿಸೋದೆಲ್ಲ ಕೈ ಜೋಡಿಸೋದು ಕಮ್ಮಿ ಆಗ್ತಾ ಇದೆ ಅಂತ ಅನ್ಸಲ್ವಾ ನಾಯಕರೇ?
ಈಗ ಏನಾಗುತ್ತೆ ಅಂದ್ರೆ ಸಂಘಟನೆಗಳು ಚೇಷ್ಟೆಗಳು ಜಾಸ್ತಿ ಆಗ್ಬಿಟ್ಟಿದೆ. ಕೆಲವು ನಿನ್ನೆ ಮೊನ್ನೆ ಬಂದಿರ್ತಾರೆ, ಸಾವಿರ ಎರಡು ಸಾವಿರ ರೂಪಾಯಿ ರಿಜಿಸ್ಟರ್ ಮಾಡಿರ್ತಾರೆ. ಇತಿಹಾಸ ಗೊತ್ತಿರಲ್ಲ ಕನ್ನಡದ ಬಗ್ಗೆ, ಎಷ್ಟು ಜಿಲ್ಲೆ ಎಷ್ಟು ತಾಲೂಕು ಅಂತ ಗೊತ್ತಿರಲ್ಲ. ಕೆಲವು ಹೋರಾಟಗಾರರು ಇರ್ತಾರೆ, ಇಲ್ಲ ಅಂತೆಲ್ಲ. ಕೆಲವು ಹಳೆ ಹೋರಾಟಗಾರರೆಲ್ಲ ಇವತ್ತು ನಾವು ಮುಂದಿನದಲ್ಲಿ ಒಂದು ಸಭೆ ಕರೆದ್ಬಿಟ್ಟು ಎಲ್ಲಾ ಹೋರಾಟಗಾರರು ಒಂದು ಚಿಂತನೆ ಮಾಡಿ ಒಂದು ಸಭೆ ಕರೆದು ಒಗ್ಗಟ್ಟಾಗಿ ಹೋರಾಟ, ಲಕ್ಷಾಂತರ ಜನ ಕನ್ನಡಿಗರು ಈ ಈ ಹೋರಾಟಕ್ಕೆ ಪಾಲ್ಗೊಳ್ಬೇಕಂತೇಳಿ ಇವತ್ತು ಸಾರಾ ಗೋವಿಂದ ಹೇಳಿದ್ದಾರೆ. ಆ ಕಾಲು ಎಲ್ಲ ಸೇರಿ ಹೋರಾಟಗಾರರೆಲ್ಲ ಒಂದು ಸಭೆ ಕರೆದ್ಬಿಟ್ಟು ಮನವಿ ಕೊಡಂತ ಮುಖ್ಯಮಂತ್ರಿ ಕೆಲಸ ಮಾಡೋ ಅಂತ ಹೇಳಿದಾರೆ ಸಾರಾ ಗೋವಿಂದವರು. ನೋಡೋಣ ಯಾವ ತರ ಏನ್ ಅವಕಾಶ ಸಿಗುತ್ತೆ, ಎಲ್ಲ ತರ ರಾಜ್ಯಾಧ್ಯಕ್ಷರು ಕರೆದು ಒಂದು ಚಿಂತನೆ ಮಾಡ್ತೀವಿ. ಎಲ್ಲ ಜಿಲ್ಲೆ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ ಹೋರಾಟಗಾರರೆಲ್ಲ ಕರೆದು ಮಾತುಕತೆ ಮಾಡೋಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೀವಿ.
ರಾಜ್ಯಾಧ್ಯಕ್ಷರೇ, ಇದೇ ನಿಮ್ಮ ಸಂಘಟನೆಯಲ್ಲಿ ಅದ್ದೂರಿ ಸಮಾವೇಶ ಅರಮನೆ ಮೈದಾನದಲ್ಲಿ ಮಾಡಿದ್ರಿ. ಅದ ನಂತರ ಎಷ್ಟು ಶಾಖೆಗಳನ್ನ ಸ್ಥಾಪನೆ ಮಾಡಿದ್ದಾರೆ ರಾಜ್ಯದಲ್ಲಿ?
ಈಗ ಹನ್ನೆರಡು ಜಿಲ್ಲೆಯಲ್ಲಿ ಸಂಘಟನೆ ಆಗಿದೆ. ಬೆಂಗಳೂರಲ್ಲಿ ಒಂದು ಹನ್ನೆರಡು ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಆಗಿದೆ. ಎಲ್ಲ ಗಾರ್ಮೆಂಟ್ಸ್ ಘಟಕ, ಮಹಿಳಾ ಘಟಕ, ಕಾನೂನು ಘಟಕ, ಆಟೋ ಘಟಕ, ಕಟ್ಟಡ ಕಾರ್ಮಿಕರು ಸಾಕಷ್ಟು ಜನ ಇವತ್ತು ನಮ್ಮ ಸಂಘಟನೆಯಲ್ಲಿದ್ದಾರೆ. ಮುಂದಿನ ಇನ್ನ ಹೆಚ್ಚಿನ ರೀತಿಯಲ್ಲಿ ಸಾಕಷ್ಟು ಜನ ಕನ್ನಡಿಗರು ಬೇರೆ ಬೇರೆ ಸಂಘಟನೆ ನಮ್ಮ ಸಂಘಟನೆಗೆ ನಮ್ಮ ಹೋರಾಟ ಮೆಚ್ಕೊಂಡು ಸಾಕಷ್ಟು ಜನ ಬರೋರಿದ್ದಾರೆ, ಬರ್ತಾರೆ. ಇನ್ನ ಸಾಕಷ್ಟು ಮುಂದಿನದಲ್ಲಿ ಲಕ್ಷಾಂತರ ಯುವಕರನ್ನ ಒಂದು ಕನ್ನಡದ ಹೋರಾಟಕ್ಕೆ ಯಾವ ತರ ನುಗ್ಗಬೇಕಂತೇಳಿ ಟ್ರೈನ್ ಇದು ತರಬೇತಿ ಕೊಡೋಂಥ ಕೆಲಸ ನಮ್ಮ ಕನ್ನಡ ಸೇನೆ ಮಾಡುತ್ತೆ.
ರಾಜ್ಯ.